ದಾಖಲೆ ಗುರು ದಾಖಲೆ. ಈ ಸಲ ಕಪ್ ನಮ್ದಾಯಿತು, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಿದ್ವಿ, ಈಗ ಈ ಸಲ ಕಪ್ ನಮ್ಮದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೊನೆಗೂ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಆದರೆ ಈ ಚಾಂಪಿಯನ್ ಪಟ್ಟವು ಅಂತಿಂತ ಗೆಲುವಿನಿಂದ ದಕ್ಕಿದ್ದಲ್ಲ, ಬದಲಾಗಿ ದಾಖಲೆಯ ವಿಜಯದೊಂದಿಗೆ ಮೂಡಿ ಬಂದಿದೆ. ಅಂದರೆ I P L ಇತಿಹಾಸದಲ್ಲಿ ಆರ್ ಸಿ ಬಿ ಈ ರೀತಿ ಆರ್ ಸಿ ಬಿ ರೀತಿ ಯಾವುದೇ ತಂಡ I P L trophy ಎತ್ತಿ ಹಿಡಿದಿಲ್ಲ. ಏಕೆಂದರೆ ಈ ಬಾರಿ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಒಟ್ಟು ಹದಿನಾರು ಪಂದ್ಯಗಳನ್ನಾಡಿ ಈ ಹದಿನಾರು ಮ್ಯಾಚ್ಗಳಲ್ಲಿ ಗಳಲ್ಲಿ ಸೋತಿರುವುದು ಕೇವಲ ನಾಲ್ಕು ಪಂದ್ಯಗಳನ್ನು ಮಾತ್ರ. ಅದರಲ್ಲಿ ಒಂಬತ್ತು ಪಂದ್ಯಗಳನ್ನು ಅವೇ ಮೈದಾನ ಮೈದಾನದಲ್ಲಿ ಗೆದ್ದುಕೊಂಡಿವೆ. ಅಂದರೆ ಬೆಂಗಳೂರಿನ ಹೊರಗೆ ಆರ್ ಸಿ ಬಿ ಸತತ ಒಂಬತ್ತು ಮ್ಯಾಚ್ಗಳಲ್ಲಿ ಗೆಲುವು ದಾಖಲಿಸಿದೆ. I P L season ಒಂದರಲ್ಲಿ ತವರಿನ ಹೊರಗೆ ಸತತ ಒಂಬತ್ತು ಪಂದ್ಯಗಳನ್ನು ಗೆದ್ದು ಟ್ರೋಫ್ ಎತ್ತಿ ಹಿಡಿದ ಮತ್ತೊಂದು ತಂಡವಿಲ್ಲ. ಅಂದರೆ ಆರ್ ಸಿ ಬಿ ತಂಡವು I P ಎಲ್ನಲ್ಲಿ ಈವರೆಗೆ ಯಾರಿಂದಲೂ ಕೂಡ ಸಾಧ್ಯವಾಗದ ಗೆಲುವಿನ ನಾಗಾಲೋಟದಿಂದ ಚಾಂಪಿಯನ್ಸ್ ಪಟ್ಟ ಅಲ ಅಲಂಕರಿಸಿದೆ. ಇನ್ನು ಯಾರು ಕೂಡ ಕಪ್ಪಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಈ ಸಲ ಕಪ್ ನಮ್ಮದು. ಇನ್ನೂ ಈ ಸಲ ಕಪ್ ನಮ್ಮದೇ ಅಂತ ಇತ್ತು, ಈಗ ಈ ಸಲ ಕಪ್ ನಮ್ಮದು ಅಂತ ಇದೆ. ಇನ್ನೂ ಹೇಗೆ ಆಗುತ್ತೆ ಗೊತ್ತಾ? ಇನ್ನೊಮ್ಮೆ ಕಪ್ ನಮ್ಮದೇ, ಇನ್ನೊಮ್ಮೆ ಕಪ್ ನಮ್ಮದೇ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.